Hi friends, ಎಲ್ರಿಗೂ ಕೂಡ ನಮಸ್ತೆ. ನಾನು ಈ ವಿಡಿಯೋದಲ್ಲಿ ನಿಮಗೆ ಏನು ನಮ್ಮ ಸಿ ಎಸ್ ಸಿ ಪೋರ್ಟಲ್ ಮುಖಾಂತರ ಯು ಟಿ ಐ ಪಾನ್ ಕಾರ್ಡ್ಗೆ ನ್ಯೂ ಪಾನ್ ಕಾರ್ಡ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೇಗೆ ಅಪ್ಲೋಡ್ ಮಾಡಬೇಕು, ಆ ಒಂದು ಅಪ್ಲೈ ಮಾಡಿದ ಮೇಲೆ ಡಾಕ್ಯುಮೆಂಟ್ಸ್ನ, ಮತ್ತು ಯಾವ ರೀತಿ ಸಿಗ್ನೇಚರು ಯಾವ್ಯಾವುದು ಎಲ್ಲೆಲ್ಲಿ ಆಪ್ಷನ್ ಇರುತ್ತೆ ಅನ್ನೋದನ್ನ ಎಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಫಸ್ಟು ಒಂದು ಏನು ನಮ್ಮ ಡಿಜಿಟಲ್ ಸೇವಾ ಪೋರ್ಟಲ್ನ ಓಪನ್ ಮಾಡೋಣ. ಏನು ಮೊಜಿಲಾ ಫೈರ್ಫಾಕ್ಸ್ನ ಓಪನ್ ಮಾಡಿದ್ದೀನಿ. ಇಲ್ಲಿ ನಾವು ಡಿಜಿಟಲ್ ಸೇವಾ ಅಂತೇಳಿ ನಾವು ಟೈಪ್ ಮಾಡೋಣ. ಡಿಜಿಟಲ್ ಸೇವಾ ಅಂತ ಟೈಪ್ ಮಾಡಿದ್ರೆ ಈ ರೀತಿಯಾಗಿ ಡಿಜಿಟಲ್ ಸೇವಾ ಪೋರ್ಟಲ್ ಸಿ ಎಸ್ ಸಿ ಅಂತ ಏನು ಲಾಗಿನ್ ಕ್ರೆಡೆನ್ಷಿಯಲ್ ನಮಗೆ ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಓಪನ್ ಆಗುತ್ತೆ ಡ್ಯಾಶ್ ಬೋರ್ಡು. ಇದರಲ್ಲಿ ನಾವು ಲಾಗಿನ್ ಅಂತ ಇಲ್ಲಿ ಆಪ್ಷನ್ ಇದೆ. ನಮಗೆ ಲಾಗಿನ್ ಅಂತೇಳಿ ಇಲ್ಲಿರೋಂಥ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಈ ರೀತಿಯಾಗಿ ನಮ್ಮ ಏನು ಯೂಸರ್ I D ಮತ್ತು ಪಾಸ್ವರ್ಡ್ ಕ್ರೆಡೆನ್ಷಿಯಲ್ನ ನಮ್ಮ ಸಿ ಎಸ್ ಸಿ ಕಡೆಯಿಂದ ಕೊಟ್ಟಿರ್ತಾರೋ ಅದನ್ನ ಹಾಕಿ ನಾವು ಇಲ್ಲಿ ಕೆಳಗೆ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ ಹಾಕಿ ಸೈನ್ ಇನ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಪೋರ್ಟಲ್ ಓಪನ್ ಆಗುತ್ತೆ. ನಮ್ಮ C S C digital portal ಈ ರೀತಿಯಾಗಿ ಓಪನ್ ಮಾಡಿ ಇಲ್ಲಿ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಮಗೆ ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇಲ್ಲಿ ಕೊಟ್ಟಿರುವಂಥ ಸರ್ಚ್ ಆಪ್ಷನ್ ಏನಿದೆ ನಮಗೆ ಇಲ್ಲಿ ಇದೆಯಲ್ಲ, ಈ ಸರ್ಚ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡೋಣ. ಈ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವು ಯು ಟಿ ಐ ಪಾನ್ ಅಂತ ಟೈಪ್ ಮಾಡೋಣ. U T I PAN card service Aadhaar ಅಂತ ಒಂದು ಆಪ್ಷನ್ ಬರುತ್ತೆ. ಏನಿಲ್ಲಿ ಇದೆಯಲ್ಲ U T I PAN card service Aadhaar online ಅಂತ ಇದೆಯಲ್ಲ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಬೇಕಾ. ಇವಾಗ ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ನಮಗೆ ಈ ಈ ರೀತಿಯಾಗಿ ಓಪನ್ ಆಗುತ್ತೆ. ವೇಲಿ ಯೂಸರ್ ಅಂತೇಳಿ ಕ್ಲಿಕ್ here ಮೇಲೆ ಕ್ಲಿಕ್ ಮಾಡೋಣ. ಕ್ಲಿಕ್ here ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮ್ಮ ಕೊಟ್ಟಿರುವಂಥ ಜಿಮೇಲ್ ಅಥವಾ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಅದು ಹಾಕಿ ನಾವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿದಾಗ ಒ ಟಿ ಪಿ ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೊಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ನಿಮಗೆ ಇಲ್ಲಿ ಒಂದು ಸಿ ಎಸ್ ಸಿ ವ್ಯಾಲೆಟಿಂದ ನಮಗೆ ಅಮೌಂಟ್ ಕಟ್ ಆಗುತ್ತೆ. ಇಲ್ಲಿ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿ. ಗೈಡ್ಲೈನ್ ಸ್ಕ್ಯಾನ್ ಸ್ಪೆಸಿಫಿಕೇಶನ್ ಅಂತ ಒಂದು ಆಪ್ಷನ್ ಇದೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಯಾವ್ಯಾವುದನ್ನ ಯಾವ ರೀತಿ ಸ್ಕ್ಯಾನ್ ಮಾಡ್ಕೋಬೇಕು ಅಂತ ಇಲ್ಲಿ ಎಲ್ಲ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ. ನಾವೀಗ apply for new PAN forty nine A ಮೇಲೆ ಕ್ಲಿಕ್ ಮಾಡೋಣ. ಹೊಸದಾದ ಪಾನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಂದರೆ PAN applica apply for new PAN ಮೇಲೆ ಕ್ಲಿಕ್ ಮಾಡಿ. Application for new PAN forty nine A ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ ಈ ರೀತಿ. ಅದೇ ನೀವು ಚೇಂಜಸ್ ಏನಾದರೂ ಕರಪ್ಷನ್ ಮಾಡಬೇಕು ಅಂದರೆ ಅಪ್ಲೈ ಚೇಂಜಸ್ ಮೇಲೆ ಕ್ಲಿಕ್ ಮಾಡಿ. Request changes correction PAN data C S P ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಾವು ನೀವೀಗ ನಿಮಗೆ ಹೊಸ ಪಾನ್ ಕಾರ್ಡ್ನ ಹೇಗೆ ಅಪ್ಲೈ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ application for new PAN forty nine A ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಒಂದು ಪಾಪಪ್ ಬರ್ತಾ ಇದೆ. ಫಾಸ್ಟರ್ ಪಾನ್ ನಿಮಗೆ ಫಾಸ್ಟಾಗಿ ಪಾನು ಪೇಪರ್ಲೆಸ್ ಆಗಿ ನಿಮ್ಮ ಬರುತ್ತೆ. Requirement physical PAN card application, documentary proof and photo signature option of digital mode. ನಾವು ಒಂದು ಫಾಸ್ಟರ್ ಆಗಿ ಈ ಪಾನ್ ಕಾರ್ಡ್ ನಮಗೆ ಬರುತ್ತೆ. ಅದು ಡಿಜಿಟಲ್ ಮೋಡ್ನ ನಾವು ಆಪ್ಷನ್ ಆಗಿ ತಗೊಂಡು ಒಂದು ಈ Aadhaar E K Y C based ಮೇಲೆ ನಾವು ಈ ಪಾನ್ ಕಾರ್ಡ್ನ ಮಾಡಿದರೆ ಅಂತ ಇಲ್ಲಿ ಬರ್ತಾ ಇದೆ. ಪೇಪರ್ಲೆಸ್, ಯಾವುದೇ ಒಂದು ಡಿಜಿಟಲ್ ಮೋಡ್ನ ಹಾಕಿದರೆ ನಾವು ಯಾವುದೇ ಒಂದು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರಲ್ಲ. ನಾನು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋದು ಯಾವ ರೀತಿ ಅಂತ ಈ ಒಂದು ಇದರಲ್ಲಿ ನಾನು ನಾರ್ಮಲ್ ಪಾನ್ ಕಾರ್ಡ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಫಿಸಿಕಲ್ ಮೋಡನ್ನು ಹೇಗೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದ್ರ ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ಪಾಪಪ್ ಫಿಸಿಕಲ್ ಅಪ್ಲಿಕೇಶನ್ ಇನ್ಸ್ಟ್ರಕ್ಷನ್ ಅಂತ ಬರುತ್ತೆ. ಈ ರೀತಿ ನೀವೆಲ್ಲ ಕೂಡ ಇಲ್ಲಿ ಕಂಪ್ಲೀಟಾಗಿ ಓದ್ಕೊಳ್ಳಿ. ಓದ್ಕೊಂಡ್ಮೇಲೆ ನೀವು ಓಕೆ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ನಾವು ಇಲ್ಲಿಗೆ ನಮಗೆ ಎರಡು ಆಪ್ಷನ್ ಪಾಪಪ್ ಓಪನ್ ಆಗಿರುತ್ತೆ. ಇಲ್ಲಿ ಫಿಸಿಕಲ್ ಮೋಡ್ ಅಪ್ಲಿಕೇಶನ್ ಅಂತೇಳಿ, ಡಿಜಿಟಲ್ ಮೋಡ್ ಅಪ್ಲಿಕೇಶನ್ ಅಂತ. ಫಿಸಿಕಲ್ ಮೋಡ್ ಅಂದರೆ ಮಾಮೂಲಿ ಮುಂಚೆ ಮಾಡ್ತಾ ಇದ್ವಲ್ಲ ಆ ರೀತಿ ಫಿಸಿಕಲ್ ಮೋಡು ಮನೆಗೆ ಪೋಸ್ಟಿಗೆ ಬರೋ ಫಿಸಿಕಲ್ ಮೋಡು ಮನೆಗೆ ಬರುತ್ತೆ ಮತ್ತು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು. ಡಿಜಿಟಲ್ ಮೋಡಲ್ಲೂ ಮನೆಗೆ ಬರುತ್ತೆ, ಆದರೆ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರಲ್ಲ. Aadhaar based K Y C ಮೇಲೆ ನಾವು ಮಾಡಬೇಕಾಗುತ್ತೆ. ಒ ಟಿ ಪಿ ಅಥವಾ ಫಿಂಗರ್ ಪ್ರಿಂಟ್ಸ್ ಎರಡು ಆಪ್ಷನ್ ಇರುತ್ತೆ, ಒ ಟಿ ಪಿ ಅಥವಾ ಫಿಂಗರ್ ಪ್ರಿಂಟ್ಸ್. ಡಿಜಿಟಲ್ ಮೋಡ್ ಆದರೆ ಯಾವುದೇ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರಲ್ಲ. ಫಿಸಿಕಲ್ ಮೋಡ್ ಆದರೆ ನಾವು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ಫಿಸಿಕಲ್ ಮೋಡ್ ಪಾನ್ ಕಾರ್ಡ್ನ ಹೇಗೆ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್. ಅದೇ ನಾವು ಡಿಜಿಟಲ್ ಮೋಡ್ನ ಮಾಡಿದರೆ ಎಕ್ಸ್ಟ್ರಾ ಒಂದು ಕೆ ವೈ ಸಿ ಬೇಸ್ಡ್ಗೆ ನಾವು ಫೈವ್ ರುಪೀಸ್ ನೈಂಟಿ ಪೈಸೆನ ನಾವು ಎಕ್ಸ್ಟ್ರಾ ಅನ್ನ ಕಟ್ಟಬೇಕು. ಅದು ನಮ್ಮ ಡಿಜಿಟಲ್ ಸೇವಾ ಪೋರ್ಟಲ್ ಮುಖಾಂತರ. ಇಲ್ಲಿ ನಾವು ಈ ಕೆಳಗಡೆ ಬಂದರೆ ಇಲ್ಲಿ ಒಂದು ಸ್ವಲ್ಪ ಕೆಳಗೆ ಬರೋಣ. ಇಲ್ಲಿ ಸೆಲೆಕ್ಟ್ ಸ್ಟೇಟಸ್ ಆಫ್ ಅಪ್ಲಿಕೇಶನ್ ಅಂತ ಇರುತ್ತೆ. ಇಲ್ಲಿ ಸಾಕಷ್ಟು ಒಂದು ಪಾಪ್ ಇರುತ್ತೆ. ಇಲ್ಲಿ ನೀವು ಇಂಡಿವಿಜುವಲ್ ಆಗಿ ನಾವು ಮಾಮೂಲಿ ನಾರ್ಮಲ್ ಕಾರ್ಡ್ ಮಾಡೋದ್ರಿಂದ ನಾವು ಇಂಡಿವಿಜುವಲ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಸಂಘದ್ದು ಅಥವಾ ಟ್ರಸ್ಟ್ ಯಾವ್ದಾರ ಈ ಥರ ಬೇರೆ ಬೇರೆ ಒಂದಕ್ಕೆ ಬೇರೆ ಬೇರೆನ ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಇಂಡಿವಿಜುವಲ್ ನಾವು ನಾರ್ಮಲ್ ಪಾನ್ ಕಾರ್ಡ್ ಮಾಡೋದ್ರಿಂದ ನಾವಿಲ್ಲಿ ಇಂಡಿವಿಜುವಲ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಎನ್ ಆರ್ ಐ ಕೆಟಗರಿ ಅಂತ ಇದೆ. ಇಲ್ಲಿ ಎಸ್ ಆರ್ ನೋ ಇದೆ. ನೀವು ಎಸ್ ಇದ್ದರೆ ಅದು ಡಿಪೆಂಡ್ಸ್ ಕೊಡಬೇಕಾಗುತ್ತೆ. ನೀವು ಡಿಪೆಂಡ್ಸ್ ಮೇಲೆ, ಇಲ್ಲಿ ನೋ ಇದ್ದರೆ ನೋ ಮೇಲೆ, ಹೆಚ್ಚಿನದಾಗಿ ನಾವು ನೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋ ಮೇಲೆ ಕ್ಲಿಕ್ ಮಾಡಿ ನೀವು ಇಲ್ಲಿ ಎರಡು ಆಪ್ಷನ್ ಇದೆ, both physical PAN card and e PAN card ಅಂತ. ನಮಗೆ ಎರಡು ಆಪ್ಷನ್ನ ನಾವು ನಾವಿಲ್ಲಿ ಎರಡು ಆಪ್ಷನ್ನ ನಾವು ಫಸ್ಟ್ ಒನ್ ಆಪ್ಷನ್ ಏನು ಬೋತ್ ಪಾ ಫಿಸಿಕಲ್ ಪಾನ್ ಕಾರ್ಡ್ ಮತ್ತು ಇ ಪಾನ್ ಕಾರ್ಡ್ ಅಂದಿದೆ, ಅದನ್ನು ಟಿಕ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಸ್ ಇದೆ. ಏನಂದರೆ ಬೋತ್ ಅಂದರೆ ನಮಗೆ ಒಂದು ಗೌರ್ಮೆಂಟ್ ಕಡೆಯಿಂದ ಒಂದು ಸ್ಮಾರ್ಟ್ ಕಾರ್ಡ್ ಅವರ ಒಂದು ಅಡ್ರೆಸ್ಸಿಗೆ ಪೋಸ್ಟಲ್ಲಿ ತಲುಪುತ್ತೆ. ಮತ್ತು ಅವರ ಒಂದು ಯಾವ ಜಿಮೇಲ್ನ ಕೊಟ್ಟಿರ್ತೀವಿ ಅವರಿಗೆ ಒಂದು ಸಾಫ್ಟ್ ಕಾಪಿ ಕೂಡ ಅವರ ಒನ್ ಟೂ ತ್ರೀ ಡೇಸ್ ಒಳಗಡೆ ಅವರಿಗೆ ಸಾಫ್ಟ್ ಕಾಪಿನೂ ಕೂಡ ಒಂದು ಮೇಲ್ಗೆ ಸೆಂಡ್ ಆಗುತ್ತೆ. ಎರಡೂ ಆಪ್ಷನ್ ಈ ಒಂದು ಬೋತ್ ಆಪ್ಷನಲ್ಲಿ ಇದೆ. ನಾವು ಬರೀ ಇ ಪಾನ್ ಓನ್ಲಿ ಅಂತ ಕೊಟ್ಟರೆ ಅವ್ರಿಗೆ ಫಿಸಿಕಲ್ ಪಾನ್ ಕಾರ್ಡ್ ಅವರ ಮನೆಗೆ ಡಿಸ್ಪ್ಯಾಚ್ ಆಗಲ್ಲ, ಬರಲ್ಲ. ಅವು ಓನ್ಲಿ ಸಾಫ್ಟ್ ಕಾಪ್ ಅವರ ಜಿಮೇಲ್ I ಡಿಗೆ ಮಾತ್ರ ಬರುತ್ತೆ. ಹಂಗಾಗಿ ನಾವು ಸಾಮಾನ್ಯವಾಗಿ ನಾವು ಬೋತ್ ಆಪ್ಷನ್ನ ನಾವು ಫಸ್ಟ್ನೇ ಆಪ್ಷನ್ನ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ರೆಫರೆನ್ಸ್ ನಂಬರ್ ಬರುತ್ತೆ. ಆ ಒಂದು ಪಾನ್ ಕಾರ್ಡ್ ಏನು ಜನ್ರೇಟ್ ಆಗುತ್ತೋ ಅದರದ್ದೊಂದು ರೆಫರೆನ್ಸ್ ನಂಬರ್ ನಮಗೆ ಬರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಒಂದು ಒಂದು application form purse first personal ಡೀಟೇಲ್ಸನ್ನು fill ಮಾಡೋ ಅಂಥ ಒಂದು ಫಾರಮ್ ನಮಗೆ ಓಪನ್ ಆಗುತ್ತೆ ಈ ರೀತಿ. ಇಲ್ಲಿ ನಾವು ಇಲ್ಲಿ ಸೆಲೆಕ್ಟ್ ನೇಮ್ ಟೈಟಲ್ ಅಂತ ಇರುತ್ತೆ. ನಾವು ಜೆಂಡರ್ ಮೇಲೆ ಇದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಕುಮಾರಿ ಅಂದರೆ ಇನ್ನು ಡಾಟರ್ ಆಫ್ ಇರುತ್ತಲ್ಲ ಅವರಿಗೆ, ಶ್ರೀ ಅಂದರೆ ಯಾರು ಜೆಂಡರ್ ಮೇಲಿರ್ತಾರೋ ಅವರಿಗೆ ನಾವು ಶ್ರೀನ ತಗೋಬೇಕಾಗುತ್ತೆ. ಜೆಂಡರ್ ಫೀಮೇಲ್ ಯಾರಿರ್ತಾರೋ ಅವರಿಗೆ ಶ್ರೀಮತಿಯನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಡಿಪೆಂಡ್ ಆಫ್ ಕಸ್ಟಮರ್ ಯಾವ ರೀತಿ ಇರುತ್ತೋ ಆ ರೀತಿ ನಾವು ಇಲ್ಲಿ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಫಸ್ಟ್ ನೇಮು ಲಾಸ್ಟ್ ನೇಮ್ ಅಂತ ಇರುತ್ತೆ. ನಾನು ನಿಮಗೊಂದು ಡೀಟೇಲ್ಸ್ನ ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ಒಂದಿಷ್ಟು ನಿಮಗೆ ಗೊತ್ತಾಗಲಿ ಅಂತೇಳಿ ಒಂದು ಇದ್ರ ಬಗ್ಗೆ ನನಗೆ ಭಾಳ ಕನ್ಫ್ಯೂಸ್ ಇರುತ್ತೆ. ಇದನ್ನು ನೀನು ನಾನು ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ಲಿಕ್ಕೆ ನಾನು ಈ ರೀತಿಯಾಗಿ ಮಾಡಿದ್ದೀನಿ. ಇಲ್ಲಿ ನಾನು ಒಂದು ನೇಮನ್ನು ರೆಫರೆನ್ಸ್ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಶೋಭಾ ಎಮ್ ಅಂತ ಒಂದು ಒಂದು ನೇಮನ್ನು ಇಟ್ಕೊಳ್ಳೋಣ. ಇಲ್ಲಿ ನಾವು ಫಸ್ಟ್ ನೇಮು ಶೋಭಾ ಇದೆ, ಲಾಸ್ಟ್ ನೇಮ್ ಎಮ್ ಇದೆ. ನಾವಿಲ್ಲಿ ಪಾನ್ ಕಾರ್ಡಲ್ಲಿ ಎಮ್ಮಿಗೆ ಎಕ್ಸ್ಪೆಂಡೆಡ್ ಫಾರಮ್ ಏ ಅವ್ರ ತಂದೆ ಹೆಸರಿಗೋಸ್ಕರ ಎಮ್ ಮೋಹನ್ ಅಂತ ಮೋಹನ್ ಅಂತ ಇದ್ದರೆ ಎಮ್ ಅಂತ ಇನ್ಸಿಲ್ ಇಟ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಫಸ್ಟ್ ನೇಮನ್ನು ನಾವು ಶೋಭಾ ಅಂತ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಲಾಸ್ಟ್ ನೇಮ್ಗೆ ಏನು ಎಮ್ ಇದೆಯಲ್ಲ ಅದ್ರದ್ದು ಎಕ್ಸ್ಪೆಂಡೆಡ್ ಮೋಹನ್ ಅಂತ ನಾವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಶೋಭಾ ಮೋಹನ್ ಅಂತೇಳಿ ಇಲ್ಲಿ ಕಾರ್ಡ್ ಮೇಲೆ ಬರುತ್ತೆ. ನಾವಿಲ್ಲಿ ಟೈಪ್ ಮಾಡಿದ ತಕ್ಷಣ ಇಲ್ಲಿ ಬರುತ್ತೆ. ನಿಮಗೆ ಯಾವ ರೀತಿ ಕಾರ್ಡ್ ಮೇಲೆ ಬೇಕು, ಬರೀ ಶೋಭಾ ಎಮ್ ಅಂತ ಬಂದರೆ ಬೇಕು ಅಂದರೆ ನೀವು ಈ ರೀತಿಯಾಗಿ ಅದನ್ನ ಟೈಪ್ ಮಾಡಿ ಚೇಂಜ್ ಮಾಡ್ಕೋಬೋದು. ಈ ರೀತಿಯಾಗಿ ಕಾರ್ಡ್ ಮೇಲೆ ಇಷ್ಟು ಮಾತ್ರ ಬೇಕು ನಮಗೆ, ಮೋಹನ್ ಬೇಡ ಅಂದರೆ ಈ ರೀತಿ ಶೋಭಾ ಮೋಹನ್ ಅಂತ ಇಲ್ಲಿ ನಾವು ಎರಡನ್ನೂ ಹೊಡೆದ ತಕ್ಷಣ ಇಲ್ಲಿ ಬರುತ್ತೆ. ಇಲ್ಲಿ ಈ ರೀತಿಯಾಗಿ ಬರುತ್ತೆ, ಈ ರೀತಿ ಈ ರೀತಿಯಾಗಿ ಬರುತ್ತೆ. ನಿಮಗೆ ಆ ರೀತಿ ಬೇಡ ಅಂದರೆ ನೀವು ಶೋಭಾ ಎಮ್ ಅಂತಲೇ ನೀವು ಇಲ್ಲಿ ಕಾರ್ಡ್ ಮೇಲೆ ಈ ರೀತಿಯೇ ಬೇಕು ನಮಗೆ ಅಂದರೆ ಇಲ್ಲಿ ನೀವು ಟೈಪ್ ಮಾಡ್ಕೋಬೋದು. ನೇಮ್ ಇನ್ ಕಾರ್ಡ್. ಈ ಫಸ್ಟ್ ನೇಮ್ನ ನಾವು ಶೋಭಾ ಎಮ್ ಅಂತ ಇದ್ದರೆ ಫಸ್ಟ್ ನೇಮ್ನ ಶೋಭಾ ತಗೋಬೇಕಾಗುತ್ತೆ. ಎಮ್ ಅಂತ ಇದ್ದರೆ ನಾವು ಇದನ್ನು ಲಾಸ್ಟ್ ನೇಮ್ ಆಗಿ ನಾವು ತಗೋಬೇಕಾಗುತ್ತೆ. ಇಲ್ಲಿ ಮೋಹನ್ ಅಂತೇಳಿ ನಾವು ಅವ್ರು ಏನು ಅವ್ರನ್ನ ಕೇಳಿಬಿಟ್ಟು ನಾವು ಫ ಹಾಕ್ಬೇಕಾಗುತ್ತೆ. ಇಲ್ಲಿ ಕೆಳಗೊಂದು ಆಪ್ಷನ್ನ ನಾನು ನಿಮಗೆ ತೋರಿಸಿದ್ದೀನಿ. ಅದೇ ಏನಾದರೂ ಉಲ್ಟಾ ಇನ್ಸಿಲ್ ಫಸ್ಟಿದ್ದು ಶೋಭಾ ಅಂತ ಲಾಸ್ಟ್ ಇದ್ದರೆ ನಾವಿಲ್ಲಿ ಈ ಒಂದು ಮೋಹನ್ ನೇಮನ್ನು ನಾವಿಲ್ಲಿ ಈ ಮೋಹನ್ ನೇಮನ್ನು ನಾವು ಇಲ್ಲಿ ಫಸ್ಟ್ ನೇಮ್ ಆಗಿ ತಗೋಬೇಕಾ, ಇದನ್ನ ಫಸ್ಟ್ ನೇಮ್ ಆಗಿ ನಾವು ತಗೋಬೇಕು. ಅದೇ ರೀತಿ ನಾವು ಶೋಭಾ ಅನ್ನೋದನ್ನ ಇಲ್ಲಿಗೆ ನಾವು ಟೈಪ್ ಮಾಡಬೇಕಾಗುತ್ತೆ. ಈ ಮೋಹನ್ ಇಲ್ಲಿ ಬರುತ್ತೆ, ಶೋಭಾ ಇಲ್ಲಿಗೆ ಹೋಗುತ್ತೆ. ಅದೇ ಇದು ಇನ್ಸಿಲ್ ಈ ಕಡೆ ಬರುತ್ತೆ, ಈ ಶೋಭಾ ಅನ್ನೋದು ಈ ಕಡೆ ಬರುತ್ತೆ. ಅಂದರೆ ಫಸ್ಟ್ ಯಾವುದಿರುತ್ತೋ ಅದು ಫಸ್ಟ್ ನೇಮ್ ಆಗಿರುತ್ತೆ, ಪಕ್ಕದಲ್ಲಿ ಯಾವುದಿರುತ್ತೋ ಅದು ಲಾಸ್ಟ್ ನೇಮ್. ಇದೇನಾದರೂ ಮುನ್ ಮುಂದಿನ ಏನಾದರೂ ಬೇರೆ ಈ Shobha M N M N ಅಂತೇನೋ ಇತ್ತು ಅಂತ ತಿಳ್ಕೊಳ್ಳೋಣ. ಆವಾಗ ಏನು ಮಾಡಬೇಕಾಗುತ್ತೆ, ಫಸ್ಟ್ ನೇಮು ಶೋಭಾ ಆಗುತ್ತೆ, ಎಮ್ಮು ಮಿಡಲ್ ನೇಮ್ ಆಗುತ್ತೆ, ಇಲ್ಲಿಗೆ ಬರುತ್ತೆ, ಇಲ್ಲಿ ಎಮ್ಮು ಇಲ್ಲಿಗೆ ಬರುತ್ತೆ, ಮಿಡಲ್ ನೇಮ್ ಮೋಹನ್ ಅನ್ನೋದು ಇಲ್ಲಿಗೆ ಬರುತ್ತೆ, ಎನ್ ಅನ್ನೋದು ಏನಿರುತ್ತೋ ಅದನ್ನು ನೀವು ಇಲ್ಲಿಗೆ ಲಾಸ್ಟಲ್ಲಿ ಏನು ಲಾಸ್ಟ್ ಇದೆಯಲ್ಲ ಇಲ್ಲಿ ಅಲ್ಲಿಗೆ ಹಾಕ್ಬೇಕಾಗುತ್ತೆ. ಈ ರೀತಿಯಾಗಿ ನಾವು ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿ ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಹೇಳ್ದಾಗ ಇಲ್ಲಿ first name, last name, middle name ಮೂರು ಇದಿದ್ರೆ ನಾವು ಮೂರು ಕಡೆನೂ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಕಾರ್ಡಲ್ಲಿ ನಿಮ್ಗೆ ಯಾವ ರೀತಿ ಬೇಕು ಅಂತೇಳಿ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದೇ ನಾವು ಕೆಳಗಡೆ ಬಂದರೆ ಒಂದು ಸ್ವಲ್ಪ ಇಲ್ಲಿ ನೀವೇನಾದರೂ ಆ ನೇಮನ್ನು ಚೇಂಜ್ ಆಧಾರ್ ನೇಮ್ ಆಗಿದ್ದಿದ್ರೆ ನೀವು ಇಲ್ಲಿ ಸೆಲೆಕ್ಟ್ ಮಾಡಿ ಎಸ್ ಕೊಟ್ಟರೆ ನೀವು ಇಲ್ಲಿ ಮತ್ತೆ ಜೆಂಡರ್ನ ಕೇಳುತ್ತೆ. ಇಲ್ಲಿ ನಾನು ನೋ ಕೊಡ್ತಾ ಇದ್ದೀನಿ. ನೋ ಕೊಟ್ಟರೆ ಯಾವುದೇ ಆಪ್ಷನ್ ಯಾವುದೇ ಆಪ್ಷನ್ ನಾವಿಲ್ಲಿ ಮೇಲೆ ಏನು ಸೆಲೆಕ್ಟ್ ಮಾಡಿರ್ತೀವಿ, ಜೆಂಡರ್ನ ಟೈಟಲ್ನ ಏನು ಸೆಲೆಕ್ಟ್ ಮಾಡಿರ್ತೀವಿ ನಾವಿಲ್ಲಿ, ಇದು ಆಟೋಮೆಟಿಕ್ ಜೆಂಡರ್ ಚೇಂಜ್ ಆಗುತ್ತೆ. ನೀವು ಏನಲ್ಲಿ ಟೈಟಲ್ನ ಸೆಲೆಕ್ಟ್ ಮಾಡ್ತೀರೋ ಅದ್ರ ಮೇಲೆ ಅದು ಜೆಂಡರ್ನ ಆಟೋಮೆಟಿಕ್ ತಗೊಳುತ್ತೆ. ಇಲ್ಲಿ ನಾವು ಆಧಾರ್ ಕಾರ್ಡಲ್ಲಿರೋ ಥರ ಈ ಒಂದು ಕ್ಯಾಲೆಂಡರ್ನ ಯೂಸ್ ಮಾಡಿ ನಾವು ಡೇಟ್ ಆಫ್ ಬರ್ತ್ನ ಹಾಕಬೇಕಾಗುತ್ತೆ. ಅದಾದಮೇಲೆ address, office address, residence address ನೀವು ಯಾವುದನ್ನು ನೀವು ಸೆಲೆಕ್ಟ್ ಮಾಡ್ತೀರೋ, ಸಾಮಾನ್ಯವಾಗಿ ರೆಸಿಡೆನ್ಸ್ ಆಧಾರ್ ಕಾರ್ಡ್ ಬೇಸ್ ಮೇಲೆ ಮಾಡೋದ್ರಿಂದ ನಾವು ರೆಸಿಡೆನ್ಸ್ ಅಡ್ರೆಸ್ನ ತಗೊಳ್ಳೋದು ಒಳ್ಳೆಯದು. ಅದಾದಮೇಲೆ ರೆಸಿಡೆನ್ಸಿಯಲ್ ಟೇ ಸ್ಟೇಟ್ ಯಾವುದಿರುತ್ತೋ ನೀವು ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಆಫೀಸಲ್ಲಿ ತಗೊಂಡ್ರೆ ಮಾತ್ರ ಆಫೀಸ್ ಸ್ಟೇಟ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಇದು ರೆಪ್ರೆಸೆಂಟೇಟಿವ್ ಸ್ಟೇಟ್ ಅಂದರೆ ಮೈನರ್ ಇದ್ದರೆ ಮಾತ್ರ ಇದು ಆಪ್ಷನ್ನು, ಇಲ್ಲ ಅಂದರೆ ಇಲ್ಲ. ಇದನ್ನು ಇದನ್ನು ನಾವು ಸ್ಕಿಪ್ ಮಾಡ್ಬೋದು. ಇದಾದಮೇಲೆ ಆಧಾರ್ ನಂಬರ್ನ ಹಾಕಬೇಕಾಗುತ್ತೆ. ಆಧಾರ್ ನಂಬರ್ ಹಾಕಿದ ಮೇಲೆ ಮತ್ತೆ ರೀ ಎಂಟರ್ ಬರುತ್ತೆ ಆಧಾರ್ ನಂಬರು. ಮತ್ತು ಆಧಾರಲ್ಲಿ ನೇಮ್ ಇರೋ ಥರ ನಾವಿಲ್ಲಿ ಏನು ಶೋಭಾ ಎಮ್ ಅಂತ ಇದ್ದರೆ ಶೋಭಾ ಎಮ್ ಅಂತ ಟೈಪ್ ಮಾಡಬೇಕಾಗುತ್ತೆ. ಶೋಭಾ ಮೋಹನ್ ಅಂತ ಏನು ಟೈಪ್ ಮಾಡೋ ಅವಶ್ಯಕತೆ ಇರಲ್ಲ, ಎಮ್ ಅಂತ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
ಈ ರೀತಿಯಾಗಿ ನಾವು ಎಲ್ಲ ಫಿಲ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಆವಾಗ ಇಲ್ಲಿ ನಾವು ನಮ್ಮ ಡಾಕ್ಯುಮೆಂಟ್ ಮೇಲೆ ಡೀಟೇಲ್ಸ್ ಕೇಳುತ್ತೆ. ಅದು I D ಪ್ರೂಫಾಗಿ ಆಧಾರ್ ತೊಗೊಂಡಿರುತ್ತೆ ಮತ್ತು ಡೇಟ್ ಆಫ್ ಬರ್ತಿಗೂ ಕೂಡ ಆಧಾರ್ ತಗೊಂಡಿರುತ್ತೆ. ನಾವಿಲ್ಲಿ ಅಡ್ರೆಸ್ ಪ್ರೂಫ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಆಧಾರ್ನ. ಈ ರೀತಿಯಾಗ ಅದಾದಮೇಲೆ ಮೇಕ್ ಎ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಡಿಜಿಟಲ್ ಪೋರ್ಟಲ್ದು ಪಾಸ್ವರ್ಡು ಹಾಕಿ ವ್ಯಾಲಿಡೇಟ್ ಮಾಡಿ ಮತ್ತು ಒಂದು ಏನು ವ್ಯಾಲಿಡೇಟ್ ಪಿನ್ನ ಹಾಕಿ ನಾವು ಪೇ ಮಾಡಬೇಕಾಗುತ್ತೆ. ಪೇ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ವ್ಯಾಲಿಡ್ ಪಿನ್ ಹಾಕಿ. ಅದಾದಮೇಲೆ ಈ ರೀತಿಯಾಗಿ ನಮಗೆ ಆಧಾರ್ ಮ್ಯಾಚ್ಡ್ ಅಂತ ಬರುತ್ತೆ ಒಂದು ಪಾಪಪ್. ಓಕೆ ಮೇಲೆ ಕ್ಲಿಕ್ ಮಾಡಿ ಮತ್ತು ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೇಳುತ್ತೆ. ಅಲ್ಲಿ S T D pin nine one ನಮ್ಮ ಇಂಡಿಯಾದು ನೈನ್ ಒನ್ನ ಟೈಪ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮೊಬೈಲ್ ನಂಬರು ಮತ್ತು ಜಿಮೇಲ್, ಅವ್ರ ಮೊಬೈಲ್ ನಂಬರು ಜಿಮೇಲ್ನ ನಾವು ಟೈಪ್ ಮಾಡಬೇಕಾಗುತ್ತೆ.
ಎರಡನ್ನೂ ಕೂಡ ಆಪ್ಷನ್ ಅವ್ರದ್ದು ಡಿಮೇಲ್. ಆಮೇಲೆ ಇಲ್ಲಿ ಪೇರೆಂಟ್ ಡೀಟೇಲ್ಸು ನ ನಾವಿಲ್ಲಿ ಸೆಲೆಕ್ಟ್ ಹಾಕ್ಬೇಕಾಗುತ್ತೆ. ಇಲ್ಲಿ ನೀವು ಫಸ್ಟ್ ನೇಮು, ಲಾಸ್ಟ್ ನೇಮ್ ಏನು ಹಾಕ್ತಿರೋ ಅದೇ ರೀತಿ ಇದನ್ನು ಕೂಡ ನಾವು ಇಲ್ಲಿ ಇಲ್ಲಿ ನೋ ಕೊಟ್ಟರೆ, ಇಲ್ಲಿ ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಾದರ್ ನೇಮನ್ನು ಹಾಕಬೇಕಾಗುತ್ತೆ. ಎಸ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾವು ಮದರ್ ನೇಮ್ನ ಹಾಕಬೇಕಾಗುತ್ತೆ. ಏ ಡಿಪೆಂಡ್ ಅಪಾನ್ ಅವ್ರು ಏನು ಹೇಳ್ತಾರೋ, ಮದರ್ ನೇಮ್ ಪಾನ್ ಕಾರ್ಡಲ್ಲಿ ಬೇಕು ಅಂದರೆ ಮದರ್ ನೇಮ್ ಹಾಕಿ, ಪೇರೆಂಟ್ಸ್ ಬೇಕಂದರೆ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಈ ರೀತಿಯಾಗಿ ನಮಗೆ ಒಂದು ಅಡ್ರೆಸ್ ಡೀಟೇಲ್ಸ್ನ ಕೇಳುತ್ತೆ. ಸ್ಟೇಟು ಮತ್ತು ಡಿಸ್ಟಿಕ್ಕು, ಪಿನ್ ಕೋಡು ಈ ರೀತಿ ಹಾಕಿ ನಾವು ಅಡ್ರೆಸ್ ಡೀಟೇಲ್ಸ್ನ ಇಲ್ಲೆಲ್ಲ ಫಿಲ್ ಮಾಡಿ ನಾವು ಎಲ್ಲ ಆಧಾರಲ್ಲಿರೋ ಥರ ನಾವು ಫಿಲ್ ಮಾಡಿ ಬೇಕಾಗುತ್ತೆ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿದರೆ ಸೋರ್ಸ್ ಆಫ್ ಇನ್ಕಮ್ ಮೇಲೆ ಇರುತ್ತೆ, ಸಾಕಷ್ಟಿದೆ. ಇದರಲ್ಲಿ ಯಾವ್ದು ಬೇಕದನ್ನ ನಾನು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕು, ನೋ ಇನ್ಕಮ್ ಯಾವ್ದು ಬೇಕು ಅದನ್ನ ಕ್ಲಿಕ್ ಮಾಡಿ ನೀವು ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಎ ಒ ಕೋಡ್ ಒಂದು ಅದೇ ಆಟೋಮೆಟಿಕ್ ಜನ್ರೇಟ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಯಾವುದೇನ ನಾವು ಏನು ಆಪ್ಷನ್ ಮುಟ್ಬಾರ್ದು. ಇಲ್ಲಿ ಕೆಳಗಡೆ ಬಂದರೆ ನಾವು ಸೆಲೆಕ್ಟ್ ಇದ್ರ ರೀತಿ ಹರ್ಸೆಲ್ಫ್, ಇನ್ ಸೆಲ್ಫ್, ಹರ್ಸೆಲ್ಫ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದು ಹೆಸರನ್ನು ತಗೊಳ್ಳುತ್ತೆ. ಅದೇ ರೀತಿ ಆಧಾರಲ್ಲಿರೋ ಥರ ನಾವಿಲ್ಲಿ ವೆರಿಫಿಕೇಷನ್ ಪ್ಲೇಸ್ ಮಾತ್ರ ಟೈಪ್ ಮಾಡಿ ನಾವು ನೆಕ್ಸ್ಟ್ ಸ್ಟೆಪ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದಾದಮೇಲೆ ಈ ರೀತಿಯಾಗಿ ಫೈನಲ್ ಸಬ್ಮಿಟ್ ಬರುತ್ತೆ. ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ. ಇದನ್ನು ಪ್ರಿಂಟ್ ತಗೋಬೇಕಾಗುತ್ತೆ. ಡೌನ್ಲೋಡ್ ಫಾರಮ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಫಾರಮ್ ಓಪನ್ ಆಗುತ್ತೆ. ನಾವೆಲ್ಲ ಡೀಟೇಲ್ಸ್ನ ಫಿಲ್ ಮಾಡಿದಂಥ ಟೂ ಪೇಜ್ ಫಾರಮ್ ಈ ರೀತಿ ಓಪನ್ ಆಗುತ್ತೆ.
ಈ ರೀತಿಯಾಗಿ ನಮಗೆ ಒಂದು file, P D F file ಒಂದು ಡೌನ್ಲೋಡ್ ಫಾರಮ್ನ ತಗೊಂಡ್ಮೇಲೆ ನಾನು ಇದನ್ನು ಪ್ರಿಂಟ್ ಹಾಕ್ಕೋಬೇಕಾಗುತ್ತೆ. ಪ್ರಿಂಟ್ ಹಾಕೊಂಬಿಟ್ಟು ನಾವು ಏನು ಇಲ್ಲಿಗೊಂದು ಫೋಟೋ, ಇಲ್ಲಿಗೊಂದು ಫೋಟೋ, ಇದು ಲೆಫ್ಟ್ ಫೋಟೋ, ಈ ಫೋಟೋ ಮೇಲೆ ನಾವು ಸಿಗ್ನೇಚರು, ಈ ಇಲ್ಲೊಂದು ಸಿಗ್ನೇಚರು. ಸ್ವಲ್ಪ ಕೆಳಗೆ ಬಂದರೆ, ನಾವು ಕೆಳಗೆ ಬಂದರೆ ಎಲ್ಲ ಡೀಟೇಲ್ಸ್ನ ಕರೆಕ್ಟಾಗಿ ನೋಡ್ಕೊಂಬಿಟ್ಟು ನಾವು ಮತ್ತೆ ಇಲ್ಲೊಂದು ಸಿಗ್ನೇಚರ್ನ ನಾವು ಹಾಕ್ಸ್ಬೇಕಾಗುತ್ತೆ. ಅದಾದಮೇಲೆ ನಾವು ಇದನ್ನು ಮತ್ತೆ ನಾವು ರಿಪೀಟು ಎಲ್ಲ ಆದಮೇಲೆ ಮತ್ತೆ ಸ್ಕ್ಯಾನ್ ಮಾಡ್ಕೋಬೇಕು. ಯಾವ ರೀತಿ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು ಅಂತ ನಾನು ನಿಮಗೆ ನಾವು ಈ ರೀತಿಯಾಗಿ ಫೋಟೋ ಸಿಗ್ನೇಚರ್ ಎಲ್ಲ ಹಾಕ್ಸ್ಬಿಟ್ಟು ಈ ರೀತಿಯಾಗಿ ನಾವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ನಾನು ಇವಾಗ ನಿಮಗೆ ಯಾವ ರೀತಿ ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ನಾವು ಏನು ಹೋಮ್ ಪೇಜ್ ಇದೆಯಲ್ಲ ಅದ್ರ ಮೇಲೆ ನಾವು ಬರಬೇಕಾಗುತ್ತೆ. ಅದ್ರ ಮೇಲೆ ಬಂದಾಗ ನಾವಿಲ್ಲಿ ಅಪ್ಲೈ ಫಾರ್ ನ್ಯೂ ಪಾನ್ ಕಾರ್ಡ್ನೇ ಅದರಲ್ಲಿ ನಾವು ಒಂದು ಸ್ವಲ್ಪ ಕೆಳಗಡೆ ಬಂದರೆ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನೀವು ಯಾವ ಎಷ್ಟು ಡಾಕ್ಯುಮೆಂಟ್ಸ್ನ ನೀವು ಆ ದಿನ ಮಾಡಿರ್ತೀವೋ ಅದೆಲ್ಲ ಶೋ ಆಗುತ್ತೆ ಅಪ್ಲೋಡ್ ಮಾಡೋ ಅಂಥ ಒಂದು ಅಪ್ಲಿಕೇಶನ್ಗಳು. ಅದರಲ್ಲಿ ಇಲ್ಲಿ ಲಾಸ್ಟಲ್ಲಿ ಅಪ್ಲೋಡು ಮತ್ತು ಕ್ರಾಫ್ ಆ್ಯಂಡ್ ಅಪ್ಲೋಡ್ ಮೇ ಅಪ್ಲೋಡ್ ಅಂತ ಇದೆ. ಇದರಲ್ಲಿ ನೀವು ಏನು ಮಾಡಬೇಕು ಅಂದರೆ, ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದರೆ ನೀವು photo separate, signature separate, document separate, photo ಮತ್ತು ಸಿಗ್ನೇಚರ್ ಎಕ್ಸ್ಟ್ರಾ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಹಾಗಾಗಿ ನಾನು ನಿಮಗೆ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಯಾವಾಗೂ ಇಲ್ಲಿ ಕ್ರಾಪ್ ಆ್ಯಂಡ್ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ. ಆ ರೀತಿ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಮಗೆ ಚೂಸ್ ಫೈಲ್ ಅಂತ ಇರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ನಾವು ಎಲ್ಲಿ ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ತೀವಿ ಅದ್ರ ಮೇಲೆ ನಾವು ಓಕೆ ಮೇಲೆ ಓಪನ್ ಮಾಡೋಣ. ಈ ರೀತಿಯಾಗಿ ಒಂದು ಸ್ವಲ್ಪ ಅದಾದಮೇಲೆ ನಾವು upload P D F file ಮೇಲೆ ಕ್ಲಿಕ್ ಮಾಡಿ. ಇದನ್ನು ನೀವು ಟೂ ಹಂಡ್ರೆಡ್ ಡಿ ಪಿ ಒಳಗಡೆನೆ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ನೀವು ಅಲ್ಲಿ ಕೊಟ್ಟು ಎಲ್ಲ ಡೀಟೇಲ್ಸ್ನ ಕೊಟ್ಟಿರ್ತಾರೆ. ನೀವು ನಾವು ಎಷ್ಟು ಫೈಲ್ಗಳನ್ನು ಸ್ಕ್ಯಾನ್ ಮಾಡಿರ್ತೀವೋ ಅಷ್ಟು ಇಲ್ಲಿ ನಮಗೆ ಶೋ ಆಗುತ್ತೆ. ಅದ್ರ ಮೇಲೆ ಶೋ ಆದಾಗ ನಾವು ಈ ಒಂದು ಫೋಟೋ ಇರೋಂಥ ಒಂದು ಕಾಪಿನ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ಕ್ರಾಪ್ ಅಂತ ಇಮೇಜ್ ಅಂತ ಬರ್ತಾ ಇರುತ್ತೆ. ಇದ್ರ ಮೇಲೆ ಹಿಂಗೆ ಕ್ರಾಪ್ ಮಾಡಿ ಅಷ್ಟೇ. ಇದು ಇಮೇಜ್ ಕ್ರಾಪ್ ಆಯಿತು. ಕ್ರಾಪ್ ಇಮೇಜ್ ಅಂತ ಕೊಡಿ, ಇದು ಕ್ರಾಪ್ ಆಯಿತು. ಅದೇ ನೀವು ಒಂದು ಸಿಗ್ನೇಚರ್ನ ಕ್ರಾಪ್ ಮಾಡಬೇಕು. ಇಲ್ಲಿ ಯಾವುದು ಕರೆಕ್ಟ್ ಇರುತ್ತೋ ಅದ್ರ ಮೇಲೆ ಸಿಗ್ನೇಚರ್ ಮೇಲೆ ಬನ್ನಿ, ಕ್ರಾಪ್ ಮಾಡಿ. ಈ ರೀತಿ ಕ್ರಾಪ್ ಮಾಡ್ಕೊಳ್ಳಿ. ಕ್ರಾಪ್ ಮಾಡಿ ಕ್ರಾಪ್ ಇಮೇಜ್ ಮೇಲೆ ಟಿಕ್ ಮಾಡಿ. ಸಿಗ್ನೇಚರ್ ಆ್ಯಂಡ್ ಫೋಟೋ ಎರಡೂ ಕೂಡ ಕ್ರಾಪ್ ಆಯಿತು. ಇದನ್ನು ಇಲ್ಲಿಂದ ಇಲ್ಲಿಗೆ ಡ್ರ್ಯಾಗ್ ಮಾಡಿ, ಇಲ್ಲಿ ಡ್ರ್ಯಾಗ್ ಮಾಡಿ. ಈ ಬಾಕ್ಸ್ ಇರುತ್ತೆ ಇಲ್ಲಿ, ಇದರಿಂದ ಇದಕ್ಕೆ ಡ್ರ್ಯಾಗ್ ಮಾಡೋದಷ್ಟೇ. ಇಷ್ಟು ನಮಗಾಯಿತು. ಅಲ್ಲಿ ಇಲ್ಲೇನು ಮತ್ತೆ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಿಂದ ಇಲ್ಲಿಗೆ ಡ್ರ್ಯಾಗ್ ಮಾಡಿದರೆ ಸಾಕು. ಅಲ್ಲಿ ಮೇಲೆ ಕ್ರಾಪ್ ಮಾಡಿದ ಮೇಲೆ ಇಲ್ಲಿಗೆ ಡ್ರ್ಯಾಗ್ ಮಾಡಬೇಕಾಗುತ್ತೆ. ಡ್ರ್ಯಾಗ್ ಮಾಡಿದ ಮೇಲೆ ಅಪ್ಲೋಡ್ ಸಿಗ್ನೇಚರ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಸಕ್ಸಸ್ಫುಲಿ ವೆಲ್ ಡನ್ ಅಂತ ಬರುತ್ತೆ. ಇಷ್ಟೇ ಈ ಒಂದು ಅಪ್ಲೋಡ್ ಮಾಡೋದು. Thank you for.